Hi, welcome to my channel Blossom Lifestyle. ಇದು rathasapthami ದಿನದ vlog ಆಗಿರುತ್ತೆ. ನಾನು ಅವತ್ತಿನ ದಿನ ಪೂಜೆ ಹೇಗೆ ಮಾಡಿದೆ, ಏನೆಲ್ಲ ತಯಾರಿ ಮಾಡಿಕೊಂಡೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಮೊದಲು ನಾನು ಪೂಜೆಗೆ ನೈವೇದ್ಯನ ಮಾಡ್ಕೊಳ್ತಾ ಇದ್ದೀನಿ. surya ದೇವಂಗೆ ಗೋಧಿ ಪ್ರಿಯವಾಗಿರೋದ್ರಿಂದ ನಾನು ಗೋಧಿ ನುಚ್ಚಿನಿಂದ ಇಲ್ಲಿ ನೈವೇದ್ಯನ ಮಾಡ್ಕೊಳ್ತಾ ಇದ್ದೀನಿ. godhinuchinapayasa ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕುಕ್ಕರ್ಗೆ ನಾನು ತುಪ್ಪ ಹಾಕ್ಕೊಂಡು ಮೊದಲು ನಾನು ಗೋಡಂಬಿ ದ್ರಾಕ್ಷಿನ ಹುರ್ಕೊಂಡು ಸಪ್ರೇಟಾಗಿ ತೆಗೆದಿಟ್ಕೊಂಡು ಅದೇ ಕುಕ್ಕರಲ್ಲಿ ಅದೇ ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಗೋಧಿ ನುಚ್ಚನ್ನ ಹಾಕ್ಕೊಂಡು ಇಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಕಪ್ ಗೋಧಿ ನುಚ್ಚಿಗೆ ನಾಲ್ಕು ಕಪ್ಪು ನೀರು ಹಾಕಿ ನಾನು ಮಿಕ್ಸ್ ಮಾಡಿಕೊಂಡು ಅದನ್ನು ಕುಕ್ಕರಲ್ಲಿ ತ್ರೀ ವಿಷಲ್ ಕೂಗಿಸ್ಕೊಳ್ತೀನಿ. ಇಲ್ಲಿ ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಬೆಲ್ಲನ ಕರಗಿಸ್ಕೊಂಡು ಪಾಕ ತಗೊಳ್ತೀನಿ. ಅರ್ಧ ಕಪ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು. ಮೀಡಿಯಮ್ ಆಗಿತ್ತು sweet. ಸೊ ನಿಮಗೆ sweet ಜಾಸ್ತಿ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಪಾಕ ಮಾಡ್ಕೊಳ್ಬೋದು. ಸೊ ಕುಕ್ಕರ್ ಓಪನ್ ಮಾಡಿದ್ಮೇಲೆ godhinuchu ನೋಡಿ ಈ ರೀತಿ ಬೆಂದಿರುತ್ತೆ. ಇದಕ್ಕೆ ನಾವು ಪಾಕನ ಫಿಲ್ಟರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ಟವ್ ಆನ್ ಮಾಡಿ ಸ್ವಲ್ಪ ಮಿಕ್ಸ್ ಮಾಡಿ ಬೆಲ್ಲದ ಪಾಕನ ಮಿಕ್ಸ್ ಮಾಡಿ ಬೇಯಿಸಬೇಕಾಗತ್ತೆ. ಇದಕ್ಕೆ ಇವಾಗ ನಾನು ಒಂದು ಚಿಕ್ಕ ಗ್ಲಾಸಲ್ಲಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ನಾಲ್ಕೈದು ಏಲಕ್ಕಿ ತೊಗೊಂಡು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಮೊದಲು ಹುರ್ಕೊಂಡಿರೋಂತಹ ಗೋಡಂಬಿ ದ್ರಾಕ್ಷಿನ ಇದಕ್ಕೆ ಮಿಕ್ಸ್ ಮಾಡಿ ಒಂದು ಸ್ಟಿರ್ ಕೊಡಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು ಎರಡು ನಿಮಿಷ ಬಿಟ್ಟು ಸ್ಟವ್ ಆಫ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ನೋಡಿ, ಇಲ್ಲಿ ಎರಡು ನೈವೇದ್ಯನ ರೆಡಿ ಮಾಡ್ಕೊಂಡಿದ್ದೀನಿ, ಒಂದು ಮನೆ ದೇವರಿಗೆ, ಒಂದು ಸೂರ್ಯನಿಗೆ. ಇವಾಗ ನಾನು ಪೂಜೆಗೆ ಹೇಗೆ ರೆಡಿ ಮಾಡಿಕೊಂಡೆ ಅಂತ ತೋರಿಸ್ತೀನಿ. ಇಲ್ಲಿ ನಾನು ಏಳು ಮಣ್ಣಿನ ದೀಪಗಳನ್ನು ತೊಗೊಂಡಿದ್ದೀನಿ. rathasapthami ಅಂತ ಹೇಳಿದ್ರೆ ಸಪ್ತಮಿ ಅಂದರೆ ಏಳು ಅಂತ ಅರ್ಥ ಅಲ್ವಾ? ಸೊ ಏಳು ದೀಪಗಳಿಂದ ನಾನು ದೀಪಾರಾಧನೆ ಮಾಡ್ತೀನಿ. ಮೊದಲು ಈ ದೀಪಗಳನ್ನು ಶುಚಿಗೊಳಿಸ್ಬಿಟ್ಟು ಅದಕ್ಕೆ ನಾನು ಅರಿಶಿನ ಕುಂಕುಮನ ಹಚ್ಚಿ ಇಟ್ಕೊಳ್ತಾ ಇದ್ದೀನಿ. ಈಗ ಪ್ರತಿಯೊಂದು ದೀಪಕ್ಕೂ ಎರಡೆರಡು ಬತ್ತಿಗಳನ್ನು ಹಾಕಿ ನೀವು ಎಣ್ಣೆ ಆದರೂ ಹಾಕ್ಬೋದು, ಇಲ್ಲಾಂದರೆ ತುಪ್ಪದ ದೀಪ ಅಂದರೆ ತುಪ್ಪದ ದೀಪ ಹಚ್ತೀನಿ ಅಂದರೆ ತುಪ್ಪ ಆದರೂ ಹಾಕ್ಕೊಳ್ಬೋದು.
ಇಲ್ಲಿ ನಾನು ದೊಡ್ಡದಾಗಿರುವಂತಹ ಎಕ್ಕದ ಎಲೆಗಳನ್ನು ತೆಗೆದಿಟ್ಟಿದ್ದೀನಿ. ಏಳು ಎಕ್ಕದ ಎಲೆಗಳನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಎರಡು ಎಕ್ಕದ ಎಲೆಗೆ ಯಾವ ರೀತಿ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೊಳ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಇದು ಇದೇ ರೀತಿ ನಾನು ಏಳು ಎಕ್ಕದ ಎಲೆಗಳಿಗೆ ಅರಿಶಿನ ಕುಂಕುಮ ಇಟ್ಟು ಅದನ್ನು ಕೂಡ ರೆಡಿ ಮಾಡ್ಕೊಳ್ತೀನಿ. ಇವಾಗ ಇಲ್ಲಿ ನಾನು ತಾಮ್ರದ ತಟ್ಟೆಯನ್ನು, ಒಂದು ದೊಡ್ಡದಾಗಿರುವಂಥ ತಾಮ್ರದ ತಟ್ಟೆನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಏಳು ಎಕ್ಕದ ಎಲೆ ಅರಿಶಿನ ಕುಂಕುಮ ಇಟ್ಟಿರುವಂತಹ ಎಲೆಗಳನ್ನು ಇಲ್ಲಿ ಈ ರೀತಿ ಜೋಡಿಸ್ಕೊಳ್ತಾ ಇದ್ದೀನಿ ಸುತ್ತ. ಇದರ ಮೇಲೆ ನಾನು ಸ್ವಲ್ಪ ಗೋಧಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಧಿನ ಒಂದು ಎರಡು ಮೂರು ಇಡಿಯಷ್ಟು ಹಾಕ್ತಾ ಇದ್ದೀನಿ. ಇದರ ಮೇಲೆ ನಾನು ರೆಡಿ ಮಾಡಿಕೊಂಡಿದ್ದ ದೀಪಗಳನ್ನು ಒಂದೊಂದು ಎಲೆಯ ಮೇಲೆ ಏಳು ಎಲೆಯ ಮೇಲೆ ಏಳು ದೀಪಗಳನ್ನು ಇಡ್ತೀನಿ. ನಂತರ ಹೂಗಳಿಂದ ಅಲಂಕಾರ ಮಾಡ್ಕೊಳ್ತೀನಿ. ಸೂರ್ಯದೇವನಿಗೆ ಗೋಧಿ ಪ್ರಿಯವಾಗಿರೋದ್ರಿಂದ ಗೋಧಿ payasa ಮಾಡಿಕೊಂಡು ಅದೇ ರೀತಿ ಸೂರ್ಯದೇವನಿಗೆ ಎಕ್ಕದ ಹೂವು ಮತ್ತು ಎಕ್ಕದ ಎಲೆ ಕೂಡ ಪ್ರಿಯವಾಗಿರುತ್ತೆ. ಆದ್ದರಿಂದ ನಾನು ಎಕ್ಕದ ಎಲೆಗಳು ಮತ್ತು ಹೂಗಳಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಸೂರ್ಯನ ಕಿರಣದ ಮೇಲೆ suryabimba ಮತ್ತು suryanaratha ವನ್ನು ಬರೆದು ಅದನ್ನು ನಾವು ಪೂಜಿಸಬೇಕು ಅಂತ ಹೇಳ್ತಾರೆ. ಸೊ ನಾನು ಇಲ್ಲಿ ಮನೆಯ ಮುಂದೆ ಸೂರ್ಯನ ಕಿರಣ ಬಿದ್ದಾಗ ನಾವು ಗೇಟ್ ಹತ್ರ ಇಲ್ಲಿ ನಾನು ಇಲ್ಲಿ suryabimba ರಥದ ಒಳಗೆ ಇರೋ ರೀತಿ ನಾನಿಲ್ಲಿ ರಥವನ್ನು ನಾನು rangoli ಯಲ್ಲಿ ಬಿಡಿಸಿ ಅದಕ್ಕೆ ಅರಿಶಿನ ಕುಂಕುಮ ಹೂವಿನಿಂದ ಅಲಂಕಾರ ಮಾಡ್ತೀನಿ. ಕೆಲವರು ಈ ಪೂಜೆನ surya ಹುಟ್ಟೋಕ್ಕೂ ಮುಂಚೆನೇ ಮಾಡ್ತಾರೆ. ಬಟ್ ನನಗೆ ತಿಳಿದಿರುವಂತಹ ಪ್ರಕಾರ ಮತ್ತು ನನ್ನ ಹಿರಿಯರು ಮಾಡಿರುವಂಥ ಪ್ರಕಾರ surya ಕಿರಣದ ಮೇಲೆ ನಾವು ಈ ಬಿಂಬ ಮತ್ತು ರಥವನ್ನು ಬಿಡಿಸಿ ಅದಕ್ಕೆ ನಾವು ಪೂಜೆ ಮಾಡ್ತೀವಿ. ಸೊ ನಾನು ಹಾಗೆ ಮಾಡ್ಕೊಂಡು ಬಂದೆ.
ಕೆಲವರು ಸೂರ್ಯನ ಬಿಂಬ ಮುಖವಾಡ ಇರುತ್ತಲ್ಲ, ಅದನ್ನು ಕೂಡ ಇಟ್ಟು ಪೂಜೆ ಮಾಡ್ತಾರೆ. ಇಲ್ಲದೆ ಇರೋರು ಈ ರೀತಿ ಚಿತ್ರ ಬಿಡಿಸಿ ಕೂಡ ಆ ಸೂರ್ಯನ ಬಿಂಬ ಚಿತ್ರ ಬಿಡಿಸಿ ಅದಕ್ಕೆ ಪೂಜೆ ಮಾಡಿಕೊಡ್ಬೋದು. ಮುಖ್ಯವಾಗಿ ನಾವು surya ರಥದಲ್ಲಿರೋ ರೀತಿ ನಾವು ಚಿತ್ರ ಬಿಡಿಸ್ಬೇಕಾಗತ್ತೆ. ಯಾಕಂದರೆ ಅದು rathasapthami ಅಂತ ಏನಿದೆ ಅದೇ ರೀತಿ ರಥಕ್ಕೆ ನಾವು surya ರಥದ ಮೇಲೆ ಬರ್ತಾನೆ ಅಂತ ಇರುತ್ತಲ್ಲ, ಅದಕ್ಕೆ ನಾವು ರಥದ ಒಳಗೆ ಸೂರ್ಯನ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ತುಂಬಾ ಬಿಸಿಲು ಇತ್ತು, ಅದೇ ರೀತಿ ಸಿಕ್ಕಾಪಟ್ಟೆ ಗಾಳಿ ಕೂಡ ಇತ್ತು. ನಾನು ಈ ಪೂಜೆ ಮಾಡುವಾಗ ಗಾಳಿಯಿಂದ ಸ್ವಲ್ಪ ನನಗೆ ಟಫ್ ಆಗ್ತಾಯಿತ್ತು. ಯಾಕಂದರೆ ಹೂವುಗಳು ಬೀಳ್ತಾಯಿತ್ತು, ಅಥವಾ ನಾನು ಪೂಜೆ ಮಾಡುವಾಗ ಊದ್ಗಡ್ಡಿ ಹಚ್ಚುವಾಗ ಅಥವಾ ಕರ್ಪೂರ ಹಚ್ಚುವಾಗ ಗಾಳಿ ಬಡಿತ ತುಂಬಾ ಇತ್ತು. ಅದು ಸ್ವಲ್ಪ ನನಗೆ ಟಫ್ ಆಗ್ತಾಯಿತ್ತು. ಆದರೂ ಕೂಡ ಮ್ಯಾನೇಜ್ ಮಾಡಿ ಪೂಜೆನ ನಾನು ಮುಗಿಸಿದೆ. ಸೂರ್ಯನ ಪೂಜೆ ಅಂದರೆ ಮುಖ್ಯವಾಗಿ ಗೆಜ್ಜೆ ವಸ್ತ್ರ ಕೂಡ ಹಾಕಬೇಕಾಗತ್ತೆ. ನಾವು ಹೇಗೆ ಬೇರೆ ಎಲ್ಲ ದೇವರುಗಳಿಗೆ ಪೂಜೆ ಮಾಡ್ತೀವೋ ಹಾಗೆ ನಾವು ಈ ಸೂರ್ಯನ ಪೂಜೆ ಕೂಡ ಮಾಡಬೇಕು. ಪೂಜೆಗೆ ಮೊದಲು ನಾನಿಲ್ಲಿ ಎರಡು ಎಕ್ಕದ ಎಲೆಗಳ ಮೇಲೆ ಗೋಧಿ ಹಾಕಿ ಅದರ ಮೇಲೆ ನಾನು ದೀಪಗಳನ್ನು ಇಟ್ಟು, ಅದು ಹೊಸ್ತಿಲ ಹತ್ರ ಎರಡು ದೀಪಗಳನ್ನು ಇಟ್ಟು ನಾನು ದೀಪ ಹಚ್ತೀನಿ. ನೋಡಿ, ಇಲ್ಲಿ ಏಳು ಎಕ್ಕದ ಎಲೆಗಳು ದೀಪಗಳು ರೆಡಿ ಮಾಡ್ಕೊಂಡಿರೋದು ಈ ರೀತಿ ಕಾಣುತ್ತೆ. ನಾನಿಲ್ಲಿ ಒಂದು ಪ್ಲೇಟಲ್ಲಿ godhinuchinapayasana ನೈವೇದ್ಯವಾಗಿ ಮಾಡ್ಕೊಂಡಿದ್ನಲ್ಲ ಅದನ್ನು ಇಟ್ಟು, ಎರಡು ಬಾಳೆ ಬಾಳೆಹಣ್ಣು ಎಲೆ ಅಡಿಕೆ ಇಟ್ಟು ಅದನ್ನು ಮುರಿದು ಇಲ್ಲಿ ನೈವೇದ್ಯನ ಅರ್ಪಿಸಿ ನಾನು ಊದುಗಡ್ಡಿನ ಹಚ್ತಾ ಇದ್ದೀನಿ. ಇಲ್ಲಿ ಹೊಸ್ತಲಿಗೂ ಪೂಜೆ ಮಾಡಿಕೊಂಡು ಒಳಗೆ ಮನೆ ದೇವರಿಗೂ ಪೂಜೆ ಮಾಡ್ಕೊಳ್ತೀನಿ. ನಂತರ ಇಲ್ಲಿ ನಾನು ಏಳು ದೀಪಗಳಿಂದ ಸೂರ್ಯನ ರಥಕ್ಕೆ ದೀಪಾರಾಧನೆ ಮಾಡ್ತಾ ಇದ್ದೀನಿ. ಇಲ್ಲಿ ಬಿಡಿಸಿರುವ ಚಿತ್ರಕ್ಕೆ ಮತ್ತು ಮೇಲೆ ಕಾಣುತ್ತಿರುವಂಥ ಪ್ರತ್ಯಕ್ಷವಾಗಿ ಕಾಣುತ್ತಿದ್ದಂತಹ ಸೂರ್ಯನಿಗೂ ಕೂಡ ನಾನು ಪೂಜೆ ಮಾಡ್ತಾ ಇದ್ದೆ. ಸಪ್ತಮಿ, rathasapthami ಅಂದರೆ ಏಳು ಅಂತ ಆವಾಗಲೇ ಹೇಳಿದ್ನಲ್ಲ, ಏಳು ಲೆಕ್ಕದಲ್ಲಿ ನಾನು ಬೆಳಗ್ಗೆ ಮನೆಯಲ್ಲಿ ಎಲ್ಲರೂ ಕೂಡ ಏಳು ಎಕ್ಕದ ಎಲೆಗಳನ್ನು ಇಟ್ಟು ಸ್ನಾನ ಮಾಡಿ ಈಗ ಏಳು ಲೆಕ್ಕದಲ್ಲೇ ದೀಪ ಹಚ್ಚಿ ದೀಪಾರಾಧನೆ ಕೂಡ ನಾನು ಮುಗಿಸಿದ್ದೀನಿ. ನೋಡಿ, ಈ ರೀತಿ ಇರುತ್ತೆ. ಮ ಬಾಗಿಲ ಹತ್ರ ಹೊಸ್ತಿಲ ಹತ್ರ ದೀಪಗಳನ್ನು ಇಟ್ಟು ನಾನು ಪೂಜೆ ಮಾಡಿದ್ದು ಈ ರೀತಿ ಇದೆ. ಸೊ ಇದು ನನ್ನ ರಥಸಪ್ತಮಿಯ ಪೂಜೆಯ ದಿನವಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.